ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ MNK hobbies YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಮೂಡಿಸಲು ತಂದೆ ತಾಯಿಗಳು ಗಮನಿಸಬೇಕಾದಂತಹ ಮುಖ್ಯವಾದ ಕೆಲವು ಅಂಶಗಳನ್ನು ನೋಡೋಣ. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ತಂದೆ ತಾಯಿಗಳಲ್ಲಿ ಇರುವಂತಹ ಒಂದೇ ಒಂದು ಸಮಸ್ಯೆ, ನನ್ನ ಮಗುವಿಗೆ ಓದಿನಲ್ಲಿ ಆಸಕ್ತಿ ಇಲ್ಲ. ಹಾಗಾದರೆ ಓದಿನಲ್ಲಿ ಆಸಕ್ತಿ ಮೂಡಿಸಲು ತಂದೆ ತಾಯಿಗಳಾದಂತಹ ನಾವು ಯಾವ ಅಂಶಗಳನ್ನು ಗಮನಿಸಬೇಕು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಅಂತಹ ಕೆಲವು ಮುಖ್ಯವಾದ ಅಂಶಗಳು ಯಾವುವು ಎಂಬುದನ್ನು ನೋಡೋಣ. ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಮೂಡಿಸಲು ಮೊದಲು ಅವರು ಇಷ್ಟಪಡುವ ವಿಷಯಕ್ಕೆ ಹೆಚ್ಚಿನ ಒತ್ತನ್ನು ನೀಡಬೇಕು. ಮಗು ಇಷ್ಟಪಡುವ ವಿಷಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅವರಿಗೆ ಪ್ರೋತ್ಸಾಹ ನೀಡುವುದರಿಂದ ಉಳಿದ ವಿಷಯಗಳನ್ನು ಕೂಡ ಮಗು ಆಸಕ್ತಿಯಿಂದ ಓದುತ್ತದೆ. ಮಗುವಿಗೆ ಓದಿನ ಆಸಕ್ತಿಯನ್ನು ಹೆಚ್ಚಿಸಬೇಕಾದರೆ ಮನೆಯ ವಾತಾವರಣ ಮಕ್ಕಳಿಗೆ ಪೂರಕವಾಗಿರಬೇಕು. ಮನೆಯಲ್ಲಿ ಅನಾವಶ್ಯಕ ಭಯಗಳನ್ನು ಬೈಯುವುದು, ಮಕ್ಕಳ ಮೇಲೆ ಸಣ್ಣ ಸಣ್ಣ ವಿಚಾರಕ್ಕೆ ರೇಗುವುದು, ಕಿರುಚುವುದನ್ನು ನಿಲ್ಲಿಸಬೇಕು. ಮಗು ಏನೇ ಕೆಲಸ ಮಾಡಿದರೂ ಕೂಡ ಸುಮ್ಮನೆ ಆ ಮಗುವಿನ ಮೇಲೆ ರೇಗುವುದು, ಕಿರುಚುವುದನ್ನು ನಿಲ್ಲಿಸಿ ಅವರಿಗೆ ಉತ್ತಮವಾದಂತಹ ವಾತಾವರಣವನ್ನು ಒದಗಿಸಬೇಕು. ಮಗು ಓದುವ ಸಮಯದಲ್ಲಿ ತಂದೆ ತಾಯಿಗಳಾದ ನಾವು TV ನೋಡುವುದನ್ನು, ಮೊಬೈಲ್ ನೋಡುವುದನ್ನು ನಿಲ್ಲಿಸಬೇಕು. ಮಗುವನ್ನು ಗೃಹಪಾಠ ಮಾಡುವಂತಹ ಸಮಯದಲ್ಲಿ TV ಹಾಲ್ನಲ್ಲಿ ಕೂಡಿಸಿಕೊಂಡು ಸೀರಿಯಲ್ಗಳನ್ನು ನೋಡುವುದು, ಕ್ರಿಕೆಟ್ ನೋಡುವುದು, ಕಾರ್ಟೂನ್ಗಳನ್ನು ನೋಡುವುದು, ಈ ರೀತಿ ಮಾಡುವುದರಿಂದ ಮಗುವಿಗೆ ಓದಿನಲ್ಲಿ ಆಸಕ್ತಿ ಕಡಿಮೆಯಾಗಿ ಆ ಮಗುವು ಕೂಡ ಟಿವಿಯತ್ತ ಗಮನವನ್ನು ಸೆಳೆಯುತ್ತದೆ. ಹಾಗಾಗಿ ಇಂತಹ ತಪ್ಪನ್ನು ಮಗುವಿನ ಅಭ್ಯಾಸದ ಸಮಯದಲ್ಲಿ ಮಾಡುವುದನ್ನು ನಿಲ್ಲಿಸಬೇಕು. ಮಗುವಿಗೆ ಅವಶ್ಯಕತೆ ಇದ್ದದ್ದನ್ನು ಮಾತ್ರ ಮಾಡಿ. ಅತಿಯಾದ ಸೌಲಭ್ಯ ಕೊಡುವುದು ಕೂಡ ಮಗುವಿನಲ್ಲಿ ಓದುವ ಆಸಕ್ತಿ ಕಡಿಮೆಯಾಗಲು ಕಾರಣವಾಗುತ್ತದೆ. ಮಗುವಿಗೆ ಅನಾವಶ್ಯಕವಾಗಿ ಆಟಿಕೆ ವಸ್ತುಗಳನ್ನು ಕೊಡಿಸುವುದು, ಸುಮ್ಮನೆ ಅವರನ್ನು ತಿರುಗಾಡಲು ಕರೆದುಕೊಂಡು ಹೋಗುವುದು, ಮಗುವಿನ ಬೌದ್ಧಿಕ ಮಟ್ಟವನ್ನು ಹಾಳು ಮಾಡುವಂತಹ ಹೊಸ ಹೊಸ ಗೇಮ್ಗಳತ್ತ ಮಗುವಿನ ಗಮನವನ್ನು ಹರಿಸುವುದು ಕೂಡ ಮಗುವಲ್ಲಿ ಓದುವ ಆಸಕ್ತಿಯನ್ನು ಕಡಿಮೆ ಮಾಡಲು ಕಾರಣವಾಗುತ್ತದೆ. ಆದ್ದರಿಂದ ಅವಶ್ಯಕತೆಗೆ ತಕ್ಕಂತೆ ಮಗುವಿಗೆ ಸೌಲಭ್ಯಗಳನ್ನು ನೀಡಿ.
ಮಗುವನ್ನು ಬೆಳಿಗ್ಗೆ ಸಮಯಕ್ಕೆ ಸರಿಯಾಗಿ ಎಬ್ಬಿಸುವುದು, ರಾತ್ರಿ ಬೇಗನೆ ಮಲಗಿಸುವ ಅಭ್ಯಾಸವನ್ನು ಮಾಡಬೇಕು. ಈಗಿನ ಮಕ್ಕಳಲ್ಲಿ ಬೇಗನೆ ಮಲಗುವ ಅಭ್ಯಾಸ ಪೂರ್ತಿ ಕಡಿಮೆಯಾಗಿದೆ. ವಿವಿಧ TV ಪ್ರೋಗ್ರಾಮ್ಗಳನ್ನು ನೋಡುವುದು, ಕಾರ್ಟೂನ್ಗಳನ್ನು ನೋಡುವುದು, ಮೊಬೈಲ್ ಗೇಮ್ಗಳನ್ನು ಆಡುವುದು, ಈ ರೀತಿಯ ಪ್ರವೃತ್ತಿಗಳು ಹೆಚ್ಚಾಗಿರೋದ್ರಿಂದ ಮಕ್ಕಳು ತಡರಾತ್ರಿ ಮಲಗಿ ಮತ್ತು ಬೆಳಗ್ಗೆ ಲೇಟಾಗಿ ಏಳುವಂತಹ ಪ್ರವೃತ್ತಿ ಬೆಳೆಯುತ್ತಿದೆ. ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಓದುವ ಆಸಕ್ತಿ ಸಂಪೂರ್ಣವಾಗಿ ಕುಂದುತ್ತದೆ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಮಗುವನ್ನು ಎಬ್ಬಿಸಿ ಅಭ್ಯಾಸ ಮಾಡಿಸುವುದು ಒಳ್ಳೆಯದು. ಬೇರೆ ಮಕ್ಕಳೊಂದಿಗೆ ನಮ್ಮ ಮಕ್ಕಳನ್ನು ಹೋಲಿಕೆ ಮಾಡಿ ಮಾತನಾಡುವುದನ್ನು ಮೊದಲು ನಿಲ್ಲಿಸಬೇಕು. ಪ್ರತಿಯೊಂದು ಮಗುವಿನ ಬೌದ್ಧಿಕ ಮತ್ತು ಮಾನಸಿಕ ಸಾಮರ್ಥ್ಯ ಬೇರೆ ಬೇರೆ ಆಗಿರೋದ್ರಿಂದ ಬೇರೆ ಮಕ್ಕಳೊಂದಿಗೆ ನಮ್ಮ ಮಕ್ಕಳನ್ನು ಹೋಲಿಕೆ ಮಾಡಲೇಬಾರದು. ಏಕೆಂದರೆ ನಮ್ಮ ಮಗು ಯಾವ ಸಾಮರ್ಥ್ಯದಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತದೆ, ನಮ್ಮ ಮಗುವಿನ ಸಾಮರ್ಥ್ಯ ಎಷ್ಟಿದೆ ಅದರ ಮೂಲಕ ಅವನಿಗೆ ಚಟುವಟಿಕೆಗಳನ್ನು ನೀಡಿ ಮಗುವನ್ನು ಪ್ರೇರೇಪಿಸಬೇಕು. ಮಗುವಿನಲ್ಲಿ ಓದುವ ಆಸಕ್ತಿ ಮೂಡಿ ಯಶಸ್ಸು ಸಾಧಿಸುವಂತಾಗಬೇಕಾದರೆ ಪಾಲಕರಾದ ನಾವು ಕೆಲವು ತ್ಯಾಗಗಳನ್ನು ಮಾಡಬೇಕಾಗುತ್ತದೆ. TV ನೋಡುವುದು, ಮೊಬೈಲ್ಗಳನ್ನು ಬಳಸುವುದನ್ನು ಕಡಿಮೆ ಮಾಡಬೇಕು. ಪಾರ್ಟಿಗಳನ್ನು ಅಟೆಂಡ್ ಮಾಡುವುದು, ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು, ಆಗಾಗ್ಗೆ ಮಗುವನ್ನು ಕರೆದುಕೊಂಡು ಟ್ರಿಪ್ಪಿಗೆ ಹೋಗುವುದು, ಈ ರೀತಿಯ ಹಲವಾರು ಚಟುವಟಿಕೆಗಳು ಮಗುವಿನಲ್ಲಿ ಓದುವ ಆಸಕ್ತಿಯನ್ನು ಕಡಿಮೆ ಮಾಡಿ ಬಾಹ್ಯ ಸೌಲಭ್ಯಗಳ ಕಡೆ ಮಗುವಿನ ಗಮನ ಹರಿಯುತ್ತದೆ. ಆದ್ದರಿಂದ ಪಾಲಕರು ಇವುಗಳನ್ನು ತ್ಯಾಗ ಮಾಡಬೇಕಾಗುತ್ತದೆ. ಮಗುವಿನ ಆಸಕ್ತಿಗೆ ತಕ್ಕಂತೆ ಕಲಿಸಿ, ಪ್ರೋತ್ಸಾಹಿಸಿ. ಮಗು ಇಷ್ಟಪಡುವ ಕಲಿಕೆಯ ವಾತಾವರಣವನ್ನು ನಿರ್ಮಿಸಿ. ಮಗು ಇಷ್ಟಪಡುವಂತಹ ಪ್ರಾಣಿ ಪಕ್ಷಿಗಳಾಗಿರ್ಬೋದು ಅಥವಾ ಮಗು ಇಷ್ಟಪಡುವಂತಹ ಕಲರ್ ಆಗಿರ್ಬೋದು. ಮಗುವಿನ ಅಭ್ಯಾಸದ ಕೊಠಡಿಯನ್ನು ಅವುಗಳಿಂದ ಅಲಂಕರಿಸಿ ಮಗುವಿಗೆ ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿ ಮಗು ಮಾಡುವಂತಹ ಕೆಲಸಗಳತ್ತ ಚಟುವಟಿಕೆಗಳತ್ತ ಗಮನಹರಿಸಿ ಅವುಗಳಿಗೆ ನಾವು ಪ್ರೋತ್ಸಾಹ ನೀಡುವುದರಿಂದ ಮಗು ತನ್ನ ಇಷ್ಟದ ವಸ್ತು ಅಥವಾ ತನ್ನ ಇಷ್ಟದ ವಿಷಯಕ್ಕಲ್ಲದೆ ನಾವು ಹೇಳುವಂತಹ ಅಭ್ಯಾಸದಲ್ಲಿಯೂ ಕೂಡ ಆಸಕ್ತಿಯನ್ನು ಮೂಡಿಸುತ್ತದೆ. ನಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರುವುದು ಬೇಡ. ಮಕ್ಕಳ ಆಸೆಗಳಿಗೆ ತಕ್ಕಂತೆ ಬೆಳೆಯಲು ಬಿಡೋಣ. ಮಗುವಿನಲ್ಲಿ ಬೇರೆ ವಿಷಯದ ಒಂದು ಆಸಕ್ತಿ ಇರುತ್ತದೆ, ಅದನ್ನು ನಾವು ಮೊಟಕುಗೊಳಿಸಿ ನಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರುವುದು ಎಷ್ಟು ಸರಿ? ಮಗು ಯಾವ ವಿಷಯದಲ್ಲಿ ತನ್ನ ಆಸಕ್ತಿಯನ್ನು ತೋರಿಸುತ್ತದೆ ಅವರ ಒಂದು ಆಸಕ್ತಿಗೆ ತಕ್ಕಂತೆ ನಾವು ಅವರನ್ನು ಬೆಳೆಯಲು ಬಿಟ್ಟಾಗ ಮಾತ್ರ ಆ ಮಗುವಿನಲ್ಲಿ ಓದುವ ಆಸಕ್ತಿ ಅನ್ನೋದು ಕೂಡ ತಂತಾನೇ ಬರುತ್ತದೆ. ನೀನು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ನೀನು ಅದು ಆಗಬೇಕು, ಇದು ಆಗಬೇಕು ಎನ್ನುವ ನಮ್ಮ ಆಸೆಗಳನ್ನು ಬದಿಗೊತ್ತಿ ಮಕ್ಕಳ ಆಸಕ್ತಿಗೆ, ಆಸೆಗಳಿಗೆ ನಾವು ಬೆಲೆ ಕೊಡೋಣ.
ಮಕ್ಕಳ ಜೊತೆ ಮಕ್ಕಳಾಗಿ ವರ್ತಿಸಿ ಪ್ರೀತಿಯಿಂದ ಕಲಿಸಿದರೆ ಎಂತಹ ಮಗುವಾದರೂ ಕೂಡ ಖುಷಿಯಿಂದ ಕಲಿಯುತ್ತದೆ. ಮಗುವಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ನಾವು ಮಾತನಾಡಿ ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಮಗುವಿಗೆ ಪ್ರೀತಿಯನ್ನು ನೀಡಿ ಪ್ರೀತಿಯಿಂದ ಕಲಿಸುವುದರಿಂದ ಮಗುವಲ್ಲಿ ಎಂತಹ ಹಠಮಾರಿ ಮಗುವಾದರೂ ಕೂಡ ಪ್ರೀತಿಯಿಂದ ಖುಷಿ ಖುಷಿಯಾಗಿ ನಾವು ಹೇಳುವ ಅಭ್ಯಾಸವನ್ನು ಕಲಿಯುತ್ತದೆ. ಆದ್ದರಿಂದ ಅಭ್ಯಾಸದ ಸಮಯದಲ್ಲಿ ಮಗುವಿಗೆ ಹೆಚ್ಚಿನ ಒತ್ತಡವನ್ನು ಹೇರದೆ ಅವರ ಭಾಷೆಯಲ್ಲಿ ಅವರ ವೇಗದಲ್ಲಿ ನಾವು ಕಲಿಕೆಯನ್ನು ಅಭ್ಯಾಸ ಮಾಡಿಸುವುದರಿಂದ ಪ್ರತಿಯೊಂದು ಮಗುವನ್ನು ಕೂಡ ನಾವು ನಮ್ಮದೇ ಆದ ದಾರಿಯಲ್ಲಿ ಅಭ್ಯಾಸವನ್ನು ಮಾಡಿಸಬಹುದು. ಮಕ್ಕಳಲ್ಲಿ ಓದುವ ಆಸಕ್ತಿಯನ್ನು ಹೆಚ್ಚು ಮಾಡಬೇಕಾದರೆ ಈಗ ತಿಳಿಸಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಮಗುವನ್ನು ಬೆಳೆಸಿದ್ದೇ ಆದರೆ ಮಗು ಖಂಡಿತ ಓದಿನಲ್ಲಿ ಆಸಕ್ತಿಯನ್ನು ಮೂಡಿಸುತ್ತದೆ. ಧನ್ಯವಾದಗಳು.